ಅಳಿವಂಚಿನಲ್ಲಿರುವಂಥ ಸಮುದಾಯಗಳನ್ನ ಇವತ್ತು ದಡ ಮುಟ್ಟಿಸ್ಬೇಕಾಗಿರೋದು ನಮ್ಮ ಮಾದಿಗ ಸಮುದಾಯ. ಅದರ ತಿಳಿ ನಮ್ಗೆ ಹೇಳ್ತಾ ಬಂದ್ರು. ನಿನ್ನೆ ನಾವು ಅದನ್ನ ಅದನ್ನೆಲ್ಲ ಸಂಭ್ರಮಿಸ್ಬೇಕಾದಂತ ಸಂದರ್ಭದಲ್ಲಿ ಅದನ್ನ ಆಸೆ ತೋರಿಸಿದಂತ ಸರ್ಕಾರ ಅದನ್ನ ಭಂಗಪಡಿಸಿ ನಮಗೆ ನಿರಾಶೆ ತಂದು ಇವತ್ತು ಆ ಸುದ್ದಿನ ಕೇಳಿ ಎಷ್ಟೋ ನಮ್ಮ.
ಏನಿವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಅದ್ರ ಬಗ್ಗೆ?
ಸರ್, ನಿನ್ನೆ ಏನು ವಿಶೇಷ ಸಚಿವ ಸಂಪುಟ ಸರ್ಕಾರ ಕರೆದಿತ್ತು ಎಲ್ಲಾ ಸಚಿವರನ್ನು, ಅದರಲ್ಲಿ ನಾಗಮೋಹನ್ ದಾಸ್ ಅವರ ವರದಿಯನ್ನೇ ಇವರು ತಿರ್ಚಿಬಿಟ್ಟಿದ್ದಾರೆ. ನಾಗಮೋಹನ್ ದಾಸ್ ಅವರು ಕ್ಲಿಯರ್ ಕಟ್ ಆಗಿ ಒಂದು ವರದಿ ಕೊಟ್ಟಿದ್ರು. ಎ ಗುಂಪಲ್ಲಿ ಐವತ್ತೊಂಬತ್ತು ಜಾತಿಗಳಿಗೆ ಒಂದ್ ಪರ್ಸೆಂಟ್ ಅಲೆಮಾರಿ ಇತರ ಜಾತಿಗಳು, ಮತ್ತೆ ಅದೇ ರೀತಿ ಎಡಗೈ ಸಮುದಾಯಕ್ಕೆ ಆರ್ ಪರ್ಸೆಂಟ್ ಅಂತ ಹೇಳಿ, ಬಲಗೈ ಸಮುದಾಯಕ್ಕೆ ಐದ್ ಪರ್ಸೆಂಟ್ ಆಯ್ತು. ಅದಾದ ನಂತರ ಏನು ಆ ನಾಲ್ಕನೇ ಗುಂಪಲ್ಲಿ ಕೊರಮ, ಕೊರ್ಚ, ಬೋವಿ, ಲಂಬಾಣಿ ನಾಲ್ಕು ಪರ್ಸೆಂಟ್, ಉಳಿದಂತ ಆದಿ ದ್ರಾವಿಡ, ಆದಿ ಏಕೆ ಅಂತೇಳಿ ಅವೆಲ್ಲ ಕೊಟ್ಟಿದ್ದು ಅದು ಒಂದ್ ಪರ್ಸೆಂಟ್.
ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೀರೇಶ್ ಅಂತೇಳಿ, ಮತ್ತು ನಾವು ಬಿ ಎಂ ಸಿ ಜೊತೆಗೆ
ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ಸರ್ಕಾರದಲ್ಲಿ ಮೂರು ಗುಂಪುಗಳಾಗಿ ಮಾಡಿದ್ದಾರೆ.
ನಮ್ಮ ಅವರು ಕೂಡ ನಿನ್ನೆ ಪ್ರತಿಜ್ಞೆ ಮಾಡಿ ಕಾಂಗ್ರೆಸ್
ಅದರಲ್ಲಿ ಮೂರು ಗುಂಪು ಅಂದ್ರೆ ಒಂದನೇ ಗುಂಪು ಬಂದ್ಬಿಟ್ರು ಆ ಎಡಗೈ ಸಮುದಾಯಗಳು ಸಂಬಂಧಪಟ್ಟಿದ್ದಂತ ಆರ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಬಲಗೈ ಸಂಬಂಧಪಟ್ಟಂತ ಜಾತಿಗಳು ಸೇರಿಸಿ ಆರು ಆರ್ ಪರ್ಸೆಂಟ್ ಕೊಟ್ಟಿದ್ದಾರೆ.
ಬಹಳ ಬೇಸರ ಆಗಿದೆ. ಯಾಕಂದ್ರೆ ನಾವು ಪಾಪ್ಯುಲೇಷನ್ ಬೆಂಗಳೂರಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಹತ್ತಿರಗಳು ನಮ್ಮ ಆದಂತಹ
ಮೂರನೇ ಗುಂಪಲ್ಲಿ ಕೊರಮ, ಕೊರ್ಚ, ಬೋವಿ, ಲಂಬಾಣಿ, ಅಲೆಮಾರಿಗಳು ಇವರೆಲ್ಲ ಸೇರಿ ಐದ್ ಪರ್ಸೆಂಟ್ ಕೊಟ್ಟಿದ್ದಾರೆ. ನಾವು ಅಲೆಮಾರಿಗಳು ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು.
ನಾವು
ಇವತ್ತು ಕೂಡ ನಮಗೆ ಕಾಡು ಇಲ್ಲ, ಮೇಟು ಇಲ್ಲ. ಇವತ್ತು ಕೂಡ ನಾವು ಟೆಂಟ್ಗಳಲ್ಲಿ ಭಿಕ್ಷಾಟನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ. ಅವರು ಬೋವಿ, ಲಂಬಾಣಿ, ಕೊರಮ, ಕೊರ್ಚ ಬಲಿಷ್ಠರು. ಇವತ್ತು ಆರ್ಥಿಕವಾಗಿ ಆಗಿಯೂ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಮುಂದುವರೆದಂತ ಜಾತಿಗಳು. ಇವತ್ತು ಮಾದಿಗ ಮತ್ತು ಇತರ ಸಮುದಾಯಗಳು ಮೂವತ್ತು ವರ್ಷದಿಂದ ಯಾಕೆ ಹೋರಾಟ ಮಾಡಿದ್ರು ಒಳ ಮೀಸಲಾತಿ ಅಂದ್ರೆ, ನಮಗೆ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ ಅಂತ ಹೋರಾಟ ಮಾಡಿದ್ರು, ಅದಕ್ಕೋಸ್ಕರ ಹೋರಾಟ ಮಾಡಿದ್ರು. ಯಾಕಂದ್ರೆ ಮೊದಲನೇದಾಗಿ ಲಂಬಾಣಿಗಳು ಇವತ್ತು ನಾವೆಲ್ಲವೂ ಕೂಡ ನಮ್ಮ ನಾಗಮೋಹನ್ ದಾಸ್ ವರದಿಯನ್ನು ನೋಡಿದ್ರೆ ಲಂಬಾಣಿಗಳು ಮುಂದೆ ಇದ್ದಾರೆ. ಒಂದು ರಾಜಕೀಯವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ, ಉದ್ಯೋಗದಲ್ಲಿ ಆಗಿರ್ಬೋದು, ಶಿಕ್ಷಣದಲ್ಲಿ ಅವರು ಮುಂದುವರೆದಿದ್ದಾರೆ. ಅದೇ ರೀತಿಯಾಗಿ ಲಂಬಾಣಿಗಳು ಮುಂದುವರೆದಿದ್ದಾರೆ, ಕೊರ್ಚರು ಮುಂದುವರೆದಿದ್ದಾರೆ, ಕುರುಬರು ಮುಂದುವರೆದಿದ್ದಾರೆ. ಇವರೆಲ್ಲರೂ ಕೂಡ ಟಚಬಲ್ಸ್, ಅಸ್ಪೃಶ್ಯರಲ್ಲ, ಸ್ಪರ್ಶರು. ನಾವು ನಿಜವಾದಂತ ಅಸ್ಪೃಶ್ಯರು, ನಿಜವಾದಂತ ದಲಿತರಲ್ಲಿ ನಾವು ದಲಿತರು, ಅತಿ ಹಿಂದುಳಿದಂತವ್ರು. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಹಿಂದುಳಿವಿಕೆ ಅಂತ ಹೇಳಿ, ಬ್ಯಾಕ್ವರ್ಡ್ನೆಸ್ ಅಂತ ಹೇಳಿದೆ. ಸುಪ್ರೀಂ ಕೋರ್ಟ್ ನ ಆದೇಶವನ್ನು ಇವರು ಧಿಕ್ಕಾರ ಮಾಡಿದ್ದಾರೆ. ನಮ್ಮ ಸಮುದಾಯಗಳಿಗೆ ಚಿಪ್ಪು ಕೊಟ್ಟಾರೆ. ಯಾಕಪ್ಪ ಅಂದ್ರೆ ಇವತ್ತು ಐದನೇ ಮೂರನೇ ಮೂರು ಗುಂಪಲ್ಲಿ ಐದು ಪರ್ಸೆಂಟ್ ಮಾಡಿದ್ದಾರೆ. ನಮ್ಗೆ ಐದು ಪರ್ಸೆಂಟ್ ಬೇಕಾಗಿಲ್ಲ ಸ್ವಾಮಿ, ನಮ್ಗೆ ನಾಗಮೋಹನ್ ದಾಸ್ ಅವರು ಏನು ಒಂದ್ ಪರ್ಸೆಂಟ್ ಕೊಟ್ಟಿದ್ದಾರೆ ಅಷ್ಟು ಮಾತ್ರ ಕೊಡಿ ಐವತ್ತೊಂಬತ್ತು ಜಾತಿಗೆ. ಅವಾಗ ಮಾತ್ರ ನೀವು ಸಾಮಾಜಿಕ ನ್ಯಾಯ ಕೊಟ್ಟಂಗ ಆಗ್ತದೆ, ನಮ್ಮ ಸಮಾಜಗಳಿಗೆ ನ್ಯಾಯ ಕೊಟ್ಟಂಗ ಆಗ್ತದೆ. ಸಾಮಾಜಿಕ ಅನ್ನೋದನ್ನ ಒಂದು ಪದನ ಕಾಪಾಡ್ದಂಗ ಆಗ್ತತೆ. ಇಲ್ಲವಾದಲ್ಲಿ ನೀವು ಏನು ನಿನ್ನೆ ಒಂದು ಸಚಿವ ಸಂಪುಟ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನವನ್ನು ಹಿಂಪಡಿಬೇಕು. ಇವತ್ತು ಏನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಸಾಮಾಜಿಕ ಪರವಾಗಿ ಏನನ್ನ ಇದ್ರೆ, ನಿಮಗೆ ಬದ್ಧತೆ ಕಾಳಜಿ ಇದ್ರೆ ಈ ಕೂಡಲೇ ನೀವು ಸಚಿವ ಸಂಪುಟದಲ್ಲಿ ಏನು ತೀರ್ಮಾನ ಮಾಡಿದ್ರೆ ಅದು ಹಿಂಪಡಿಬೇಕು. ಅಲೆಮಾರಿಗಳಿಗೆ ಐವತ್ತೊಂಬತ್ತು ಜಾತಿಗಳು ಒಂದ್ ಪರ್ಸೆಂಟ್ ಅನ್ನು ನಮಗೆ ವಿಂಗಡಣೆ ಮಾಡಿ ಎ ಗುಂಪಲ್ಲಿ ನಮಗೆ ಮುಂದುವರಿಸಬೇಕು. ಇಲ್ಲವಾದಲ್ಲಿ ಒಂದು ಉಗ್ರವಾದಂತ ಹೋರಾಟ ಆಗ್ತದೆ. ನಿಮ್ಮ ಒಂದು ಏನು ಗೃಹ ಕಚೇರಿ ಕೃಷ್ಣ ಮುತ್ತಿಗೆ ಹಾಕ್ತೀವಿ. ಮತ್ತೆ ನಾವು ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ನಮ್ಮ ಒಂದು ಅಲೆಮಾರಿ ಸಮುದಾಯ ನಲವತ್ತೊಂಬತ್ತು ಜಾತಿಗಳು ಎಲ್ಲ ಮುಖಂಡರು ಕೂಡ ಎಲ್ಲ ಪ್ರತಿಯೊಂದು ಜಿಲ್ಲೆಯಿಂದನೂ ಮೂವತ್ತೊಂದು ಜಿಲ್ಲೆಯಿಂದನೂ ಹೊರಟಿದ್ದಾರೆ. ಇದು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಾ ಇವತ್ತು ನೈಟ್ ಅಹೋರಾತ್ರಿ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಾವತ್ತು ನೋವತ್ತು ಇದಕ್ಕೆ ನೀವೇ ಹೊಣೆ ಹಾಕ್ತೀರಿ. ನಮಗೆ ದಯವಿಟ್ಟು ನಮಗೆ ಒಂದು ಪರ್ಸೆಂಟ್ ಕೊಟ್ಟರೆ ಹೋದ್ರೆ ನಮಗೆ ವಿಷ ಕೊಡಿ, ನಿಮ್ ಮನೆ ಮುಂದೆ ನಾವು ಬಂದು ವಿಷ ಹಾಕೊಂಡು ಸಾಯ್ತೀವಿ. ಯಾಕಂದ್ರೆ ನೀವು ಸಾಮಾಜಿಕ ನ್ಯಾಯ ಕಾಪಾಡುವಲ್ಲ, ಬಾಯಿ ಮಾತು ಹೇಳ್ತಾರೆ ಹೊರತು ಸಾಮಾಜಿಕ ಬದ್ಧತೆ ನಿಮಗಿಲ್ಲ ಅಂತ ಹೇಳಿ ಈ ಮೂಲಕ ನಿಮ್ಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸಾಮಾಜಿಕ ಬದ್ಧತೆ ಇದ್ರೆ ಈ ಕೂಡಲೇ ನೀವು ಏನು ಮೂರು ಗಂಟೆಗೆ ಆ ಅಧಿವೇಶನದಲ್ಲಿ ಏನು ಮಾತಾಡ್ತೀರಿ ಅವಾಗ ಹೇಳ್ರಿ, ನಾವು ಅಲೆಮಾರಿಗಳಿಗೆ ಐವತ್ತೊಂಬತ್ತು ಒಂದ್ ಪರ್ಸೆಂಟ್ ಕೊಡ್ತೀವಿ, ಅವ್ರಿಗೆ ಈ ಗುಂಪನ್ನೇ ನಾವು ಮಾಡ್ತೀವಿ ಅಂತ ಹೇಳಿ ಈ ಈ ಮೂಲಕ ನೀವು ಹೇಳ್ಬೇಕು. ಇಲ್ಲದೆ ಹೋದ್ರೆ ನಾವು ಬೀದಿಗಿಳಿತೀವಿ, ನಮ್ಮ ಅಲೆಮಾರಿಗಳು ಕೂಡ ಬೀದಿಗಿಳಿದು ಮುಂದಿನ ದಿನ ನಿಮ್ ಮನೆ ಮುಂದೆ ಬಂದು ಭಿಕ್ಷಾಟನೆ ಮಾಡ್ತೀವಿ. ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ನಾವು, ನಮ್ಗೆ ಯಾವುದೇ ರೀತಿಯ ರಾಜಕೀಯ ನೆಲೆ ಇಲ್ಲ, ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ನಮ್ಮಲ್ಲಿ I A S I A S K P S ಯಾವ ಮೆಂಬರ್ಗಳೇ ಇಲ್ಲ, ಒಬ್ಬ ಉದ್ಯೋಗದಲ್ಲಿ ಇಲ್ಲ. ಅದಕ್ಕೋಸ್ಕರ ನೀವು ಸಾಮಾಜಿಕ ನ್ಯಾಯ ಬದ್ಧತೆ ಇರುವಂತ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ನಮಗೆ ಒಂದ್ ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ಬೇಕು ಐವತ್ತೊಂಬತ್ತು ಜಾತಿ ಅಂತ ಈ ಮೂಲಕ ನಾವು ಸರ್ಕಾರಕ್ಕೆ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಶಿವಕುಮಾರ್ ಅಂತ ಹೇಳಿ.
ಮೊನ್ನೆ ಪತ್ರಿಕೆ ಮಾಧ್ಯಮದಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನಿನ್ನೆ ಏನು ನಿನ್ನೆ ಏನು ಒಳ ಮೀಸಲಾತಿ ಏನು ಜಾರಿ ವಿಷಯ ಕುರಿತಂತೆ ಏನ್ ನಿರ್ಣಯ ತಗೊಂಡಿದ್ದು ತಗೊಂಡಿದ್ದಾರೆ, ಅದು ತುಂಬಾ ಒಂದು ವಿಷಾದನ ಯಾಕಂದ್ರೆ ತುಂಬಾ ದುರಂತವಾಗಿದೆ.
ನ್ಯಾಯ ಸಿಗುವವರೆಗೆ ರಾಜ್ಯದಲ್ಲಿ ಜಿಲ್ಲೆಯವರೆಗೆ ತಾಲೂಕು ವಿದೇಶಿ ವಿಧಾನಸಭೆ ನಾವು ನಾಗಮೋಹನ್ ಹೋಗಿ ಹೈಕೋರ್ಟ್ ಇದೆ.
ಇದರಿಂದ ಕಟ್ಟ ಕಡೆಯ ಬಡ ಜನರಾಗಿರ್ತಕ್ಕಂಥ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿರ್ತಕ್ಕಂಥ ದಲಿತ ಏನು ಅಲಮಾರಿ ಜನಾಂಗಕ್ಕೆ ತುಂಬಲಾರದ ನಷ್ಟ ಆಗಿದೆ.
ಇದು ನಾವು ನಲವತ್ತೊಂಬತ್ತು ಜಾತಿಗೆ ನಾವು ನಮ್ಮ ಕನಿಷ್ಠ ಒಂದು ಪರ್ಸೆಂಟ್
ಅವರನ್ನು ತೆಗೆ ಅವರನ್ನು ತೆಗೆದುಕೊಂಡೋಗಿ ಪ್ರಬಲವಾದ ಜಾತಿಗಳೆಲ್ಲ ಒಂದು ಪಟ್ಟಿಗೆ ಸೇರಿಸಿದ್ದಾರೆ. ಅಲ್ಲಿ ಐದು ಪರ್ಸೆಂಟ್ ಇದ್ರು ಅಂದ್ರು ಅದು ಐದು ಪರ್ಸೆಂಟ್ ಅಲ್ಲ, ಹತ್ತು ಪರ್ಸೆಂಟ್ ಕೊಟ್ರು ಇವ್ರಿಗೆ ಯಾರಿಗೊಬ್ರಿಗೂ ಒಂದು ಸವಲತ್ತು ಕೊಡಲ್ಲ.
ನಮ್ಮ ವಿಸ್ತಾರವಾಗಿ ಮಾತಾಡುವಂತ
ಯಾಕಂದ್ರೆ ವಲಯ ಮಾದಿಗರಿಂದನೇ ಇವತ್ತು ಮೂವತ್ತೈದು ವರ್ಷ ಆಯ್ತು ನಾವು ಹೋರಾಟ ಮಾಡಿ ಅವರಿಂದ ಬೇರ್ಪಟ್ಟ ಬೇರ್ಪಡಕ್ಕೆ ಮೂವತ್ತೈದು ವರ್ಷ ಆಯ್ತು.
ಸಮಾಜದ ರಾಜ್ಯಾಧ್ಯಕ್ಷರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು.
ಅದರಲ್ಲಿ ಇವರು ಕಡು ಬಡವರು ಬಡವರು, ಇವರಲ್ಲಿ ಯಾವ ರಾಜಕೀಯದಿಲ್ಲ, ಯಾರು ಇಲ್ಲ. ಅಂತ ಸಂದರ್ಭದಲ್ಲಿ ಇವರಿಗೆ ಒಂದು ಯಾವುದೇ ರೀತಿ ಒಂದು ಸೌಲಭ್ಯನೋ ಒಂದು ಲೋನ್ ಕೂಡ ತಗೊಳಕ್ ಆಗ್ತಾ ಇಲ್ಲ. ಅದಕ್ಕೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮಾಡಿರ್ತಕ್ಕಂತ ಒಂದು ಏನು ವರದಿ ಏನಿದೆ ಅಲ್ಲ, ಜಾರಿ ಮಾಡಿ ವರದಿ, ಅದು ಕೇವಲ ವೋಟ್ ಬ್ಯಾಂಕ್ಗೋಸ್ಕರ ಕೆಲವರ ಸಚಿವರ ಒತ್ತಾಯದಿಂದ ಮಾಡಿದ್ದಾರೆ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತಿದ್ದೀನಿ. ದಯವಿಟ್ಟು ಅದನ್ನು ಸಾಮಾಜಿಕ ನ್ಯಾಯ ಏನೋ ಒಂದು ಪದನ ಉಳಿಸ್ಬೇಕಂದ್ರೆ ಮಾನ್ಯ ಮುಖ್ಯಮಂತ್ರಿ ಆಗ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಇವತ್ತು ಅವ್ರಿಗೆ ಆ ಒಂದು ಪ್ರತ್ಯೇಕವಾಗಿ ಏನೋ ಮಾನ್ಯ ನಾಗಮೋಹನ್ ದಾಸ್ ಅವರು ಮತ್ತು ಹಿಂದೆ ಹಲವಾರು ಆಯೋಗಗಳು, ಸದಾಶಿವ ಆಯೋಗ ವರದಿ, ಕಾಂತಿಕ ವರ್- ಕ್ರಾಂತ ಇದು ಕಾಂತ ವರದಿ, ಎಲ್ಲಾ ವರದಿಗಳಲ್ಲಿ ಇವರಿಗೆ ಪ್ರತ್ಯೇಕವಾಗಿ ಒಂದು ಮೀಸಲಾತಿಯನ್ನು ಪರಿಗಣಿಸಿದ್ರು. ಅದೇ ರೀತಿ ಸದಾಶಿವ ಆಯೋಗ ವರದಿಯಲ್ಲಿ ಕೂಡ ಪ್ರತ್ಯೇಕವಾಗಿ ಒಂದು ಮೀಸಲಾತಿ ಒನ್ ಪರ್ಸೆಂಟ್ ಅನ್ನು ನೀಡಿದ್ರು. ದಯವಿಟ್ಟು ಅದನ್ನ ಅವರಿಂದ ಬೇರ್ಪಡಿಸಿ ಇವ್ರಿಗೆ ಬದುಕನ್ನು ಹಸನು ಮಾಡ್ಕೊಳ್ಳೋಕೆ ಕೇವಲ ಒಂದ್ ಪರ್ಸೆಂಟ್ ಕೊಡ್ರಿ, ಅವ್ರಿಗೆ ಹೆಚ್ಚು ಕೇಳ್ತಾ ಇಲ್ಲ. ಒಂದ್ ಪರ್ಸೆಂಟ್ ಅನ್ನು ಪ್ರತ್ಯೇಕವಾಗಿ ಕೊಡ್ಬೇಕು. ಇಲ್ದಿದ್ರೆ ಈ ಒಂದು ಹೋರಾಟವನ್ನು ಕಂಟಿನ್ಯೂ ಆಗಿ ಮುಗಿಯೋವರೆಗೂ, ನೀವು ಮೀಸಲಾತಿ ಕೊಡೋವರೆಗೂ ಮಾಡ ಮಾಡೋದ್ ಬಿಡಲ್ಲ ಅಂತ ಹೇಳ್ತಾ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಜೈ ಭೀಮ್ ಬಂಧುಗಳೇ. ನಮ್ಮ ಹೆಸರು ಆನಂದ್ ಕುಮಾರ್ ಅಂತ, ಪ್ರಜಾ ಪರಿವರ್ತನೆ ವೇದಿಕೆ ಜಿಲ್ಲಾಧ್ಯಕ್ಷರು, ಬಳ್ಳಾರಿ ಜಿಲ್ಲೆ.